ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ದು ಎರಡು ಶಾಪ್ ಕೂಡ Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನರಿಗೆ ಜೊತೆಗೆ ನಮ್ಮ ಕರುನಾಡ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮ ಶಾಪ್ ನಲ್ಲಿ ನಿಮ್ಗೆ 250 ರೂಪಾಯಿಂದ ಸಾರಿ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ಎಲ್ಲಾ ವಿಧಾನ ಸಾರೀಸು ನಿಮಗೆ ಸಿಕ್ಕುತ್ತೆ. ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ರೇಷ್ಮೆ ಸೀರೆ, ಕಂಚಿ ಸೀರೆ, ಕ್ರೇಪ್ ಸೀರೆ ಎಲ್ಲಾ ಸೀರೆನೂ ಸಿಕ್ಕುತ್ತೆ. ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ನಮ್ಮಲ್ಲಿ ಸಿಕ್ಕುತ್ತೆ. ಜೊತೆಗೆ ಸ್ಯಾರಿ ಇಲ್ಲೇ ತಗೊಳ್ಳಿ, ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳಿ, ಇದು ಕೂಡ ನಮ್ಮ ಹತ್ರ ಇದೆ. ಬ್ಲೌಸ್ ಸ್ಟಿಚಿಂಗ್ ಕೂಡ ನಿಮಗೆ ಮಾಡ್ಕೊಡ್ತೀವಿ, ಇಲ್ಲೇ ಇದೇ ಜಾಗದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸ್ಲಿಕ್ಕೆ ಬಂದೀನಿ. ಬ್ಲೌಸ್ ಸ್ಟಿಚಿಂಗು ಜೊತೆಗೆ ನಿಮಗೆ 3000 ಸ್ಟಾರ್ಟ್ ಮಾಡಿ ಅಪ್ ಟು 5000 ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು, ನೀವು ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತಾ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ, ಇನ್ನೂ ಕನ್ಫ್ಯೂಷನ್ ಆದ್ರೆ ಆಗ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Google map Link ಕೂಡ ಕೊಟ್ಟಿರ್ತೀವಿ, ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 3000 ರೂಪಾಯಿಂದ 5000 ರೂಪಾಯಿವರೆಗೂ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ, ಈಗ ನಾನು ನಿಮಗೆ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ ಬ್ಲೌಸ್ ವರ್ಕ್.
ಓಕೆ.
ಯಾಕಂತಂದ್ರೆ ಈ ನಾನ್ ನಿಮಗೆ ತೋರ್ತಾ ಇರೋದು ಜಸ್ಟ್ ನಾವು ವರ್ಕ್ ಬ್ಲೌಸ್ ನ ಸ್ಟಿಚ್ ಮಾಡ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ, ಆ ಉದ್ದೇಶಕ್ಕೋಸ್ಕರ ತೋರ್ತಾರೆ. ಅಂದ್ರೆ ಕೆಲವು ಟೈಮಲ್ಲಿ ನಿಮಗೆ ನೋಡ್ಸಿರೋದನ್ನ ನೋಡ್ತಾ ಇರ್ಬೋದು, ಬಟ್ ಇದನ್ನೇ ನಾನು ನಿಮ್ಗೆ ಮಾಡಿಸ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತಿಲ್ಲ.
ಹ್ಮ್. ಓಕೆ, ಬರೀ ಸ್ಯಾಂಪಲ್ಸ್.
ಇದ್ರಲ್ಲಿ ನೀವು ಓನಾಗ್ ಬೇಕಾದ್ರೆ ನೀವು ಯಾವ ಡಿಸೈನ್ ತಗೊಂಡ್ ಕೊಟ್ಟರು ನಾವು ಮಾಡ್ಕೊಡ್ತೀವಿ. ಇದು ನಮ್ ಪರ್ಟಿಕ್ಯುಲರ್ ನಮ್ ಶಾಪಲ್ಲಿ ಮಾಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ತೋರಿಸ್ತಾ ಇದೀವಿ ಅಷ್ಟೇ.
ಓಕೆ.
ಯಾಕಂದ್ರೆ ಈ ವರ್ಕ್ ಬ್ಲೌಸ್ ನ ನಾವು ಮಾಡ್ತೀವಿ ಅಂತ ತೋರಿಸ್ತಾ ಇರ್ತಾ ವೆರೈಟಿ ಅಷ್ಟೇ. ಸ್ಟಿಚಿಂಗ್ ನಮ್ಮಲ್ಲಿ ಇದೆ, ಬ್ಲೌಸ್ ಸ್ಟಿಚಿಂಗ್ ಇದೆ ಅಂತ ಹೇಳಲಿಕ್ಕೋಸ್ಕರ ಇದು ನಿಮಗೆ ತೋರಿಸ್ತಾ ಇರೋದು.
ಓಕೆ.
ನೀವು ಓನರ್ ಡಿಸೈನ್ ತಂದ್ರು ಮಾಡ್ಕೊಡ್ತೀವಿ. ಜೊತೆಗೆ 500 ರುಪೀಸ್ ಇಂದ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ವರ್ಕ್ ಎಲ್ಲ ನೀವು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಎಸ್, ಆರಿ ವರ್ಕ್ ನಿಮಗೆ ಯಾವ ಥರ ಬ್ರೈಡಲ್ಸ್ಗೆಲ್ಲ ಆರಿ ವರ್ಕ್ ಎಲ್ಲ ಬೇಕು ಅಂದರೆ ಅದನ್ನು ಕೂಡ ಮಾಡ್ಕೊಡ್ತೀವಿ. ಮೇನ್ಲಿ ಇಲ್ಲೇ ಸೀರೆ ತೊಗೊಂಡು ಇಲ್ಲೇ ಹೊಲಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇರೆ ಎಲ್ಲಾದರೂ ಬ್ಲೌಸು ಅಥವಾ ಗೌನ್ಸು ಏನಾದ್ರು ತೊಗೊಂಬಂದಿದ್ರ ಅಂದ್ರೂ ಕೂಡ ನೀವು ಇಲ್ಲಿ ತೊಗೊಂಬಂದು ಸ್ಟಿಚ್ ಮಾಡಿಸ್ಕೊಬೋದು. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್. ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 3000 ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ, ಸಖತ್ತಾದ ವೆರೈಟಿ, 50-50 ರೇಷ್ಮೆ.
ಹಾಂ.
ಈ ಸಲ 3000 ರೂಪಾಯಿಗೆ ಕೊಡ್ತಾ ಇದ್ದೀನಿ.
ಓಕೆ.
ಸೂಪರ್ ಆಗಿದೆ ಮೇಡಮ್ ಸಾರಿ ಮಾತ್ರ ಇದು.
ಹ್ಞೂ.
ಇದ್ರ ಬೆಲೆ ಬಂದು 3000 ರುಪೀಸ್ ಆಗಿರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಐಟಮ್.
ಹ್ಞೂ.
ಬನ್ನಿ ನೋಡಿ ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ಬರೀ ನಿಮಗೆ 3000 ರೂಪಾಯಿನಲ್ಲಿ. ಕಲರ್ಸ್ ಅಂತ ಎಲ್ಲ ನ್ಯೂ ಕಲರ್ಸ್, ಯಾವ್ದು ಒಂದು ಕಲರ್ ಕೂಡ ಕಾಮನ್ ಕಲರ್ಸ್ ಇಲ್ಲ ಇದ್ರಲ್ಲಿ. ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ 3000 ರೂಪಾಯಿ.
ಸೊ ಫ್ರೆಂಡ್ಸ್, 3000 ರುಪೀಸ್ಗೆ ತುಂಬಾ ವರ್ತಿ ಆಗಿರುವಂಥ ಸ್ಯಾರಿ. ಇನ್ನು ನಾನು ಮೊದಲೇ ಹೇಳ್ಬಿಡ್ತೀನಿ, 250 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗೋದ್ರಿಂದ ನಿಮಗೆ ಏನಾದರೂ ಸೀರೆಗಳು ಲೈಕ್ ಗಿಫ್ಟಿಂಗ್ ಪರ್ಪಸ್ಗೋ, ವೆಡ್ಡಿಂಗ್ ಪರ್ಪಸ್ಗೋ, ಎಂತಕ್ಕೆ ಬೇಕಾದರೂ ನೀವು ಬಂದು ಇಲ್ಲಿ ಖರೀದಿ ಮಾಡ್ಕೊಬೋದು.
ಐಟಮ್
ಒಂದೇ ಅಂಗಡಿಯಲ್ಲಿ all in one like collections ಅಂತಲೇ ಹೇಳ್ಬೋದು. ಸೊ ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಬನ್ನಿ, ಆರಾಮಾಗಿ ಖರೀದಿ ಮಾಡ್ಕೊಳ್ಳಿ, ಬಂದು ಟಚ್ ಮಾಡಿ.
ಸೆಗ್ಮೆಂಟ್ ವೈಸ್ ನಿಮಗೆ ವೀಡಿಯೋಸ್ಗಳು ಬರುತ್ತೆ ಪ್ರತಿದಿನ. ಸೊ ಇದೇ ಇವ್ರ ಪ್ರೈಸು ಅಂತ ಅನ್ಕೊಂಬೇಡ್ರಿ. ಮೊದಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ಪ್ರೈಸಿಂದಲೇ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ.
ಜೊತೆಗೆ ಇನ್ನೂ ಒಂದೇನಂದ್ರೆ, ನಾವು ಇದನ್ನ ಎವ್ರಿ ವಿಡಿಯೋದಲ್ಲೂ ಮೆನ್ಷನ್ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆಗೆ ಒಂದು ಗಿಫ್ಟ್ ಕೂಡ ಸಿಕ್ಕುತ್ತೆ.
ಹಾಂ ಹ್ಞೂ ಎಸ್, ಒಂದು ಸ್ಯಾರಿ ಗಿಫ್ಟ್ ಕೊಡ್ತಾ ಅಂದ್ರೆ.
Yes, ₹1500 worth gift ಕೂಡ ನಿಮಗೆ ಸಿಕ್ಕತ್ತೆ.
ಎಸ್, ಸೊ ಯಾವ್ದಾದ್ರು ಬೇಕು ಅಂದರೆ ಬನ್ನಿ ನೋಡಿ, ಪರ್ಚೇಸ್.
ನೋಡಿ, ಈಗ ಒಂದು ನೆಕ್ಸ್ಟ್ ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ.
Yes.
ಇದು ಬಂದು ನೀವು ರಿಸೆಪ್ಷನ್ ಉಡಂತ ಸಾರಿ, ಆರಾಮಾಗಿ ರಿಸೆಪ್ಷನ್ ಉಡ್ಬೋದು.
ಓಕೆ
ಎಲ್ಲರೂ 10-15 ಸಾವಿರ ರೂಪಾಯಿ ಸಾರಿನೇ ಉಡ್ಬೇಕು ಅಂತ ಏನಿಲ್ಲ. ಈ ಸಾರಿ ಕೂಡ ರಿಸೆಪ್ಷನ್ ಕೊಟ್ರೆ ತುಂಬಾ ಚೆನ್ನಾಗೇ ಕಾಣುತ್ತೆ.
okay
ಅಷ್ಟು ಗ್ರ್ಯಾಂಡ್ ಆಗಿರ್ತದೆ ಸಾರಿ. ನಿಮಗೆ ಬೆಲೆ ಬಂದು ಬರೀ 3300 ರೂಪಾಯಿ.
okay.
3300 ರೂಪಾಯಿಗೆ ಒಂದು beautiful different item, latest item, ತುಂಬಾ ಚೆನ್ನಾಗಿದೆ item.
Yes, bridal silk ಸ್ಯಾರೀಸ್ಗಳು super affordable ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ದಾರೆ.
bridal silk saris
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು the best ಅಂತಲೇ ಹೇಳ್ಬೋದು.
ಮಸ್ತ್ ಐಟಮ್. 3300 ರೂಪಾಯಿಗೆ ಒಂದು ಬ್ಯೂಟಿಫುಲ್ ವರ್ತಬಲ್ ಐಟಮ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ಸುಮ್ಮನೆ ನಾನು ಏನೋ ತೋರಿಸ್ಬಿಟ್ಟು ಏನೋ ಒಂದು ಕೊಡಲ್ಲ. ನೀವು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ಇಷ್ಟ ಆದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ. ಫೋರ್ಸ್ ಅಂತೂ ಯಾವುದೇ ಕಾರಣಕ್ಕೂ ಮಾಡಲ್ಲ ಕಸ್ಟಮರ್ಸ್ಗೆ. ಹ್ಯಾಪಿಯಾಗಿ ತಗೊಂಡೋಗಿ. ಇದ್ರ ಬೆಲೆ ಒಂದು 3300 ರೂಪಾಯಿ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಖರೀದಿ.
ಟಿಶ್ಯೂ ಸಾರಿ ಕೊಡ್ತಾ ಇದೀನಿ. ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ 3600 ರೂಪಾಯಿನಲ್ಲಿ.
ಓಕೆ,
ಸೆಲೆಬ್ರಿಟಿ ಸಾರಿ, ಸಖತ್ತಾಗಿದೆ ಐಟಮ್ ಇದು. ಯಾಕಂದ್ರೆ ಟಿಶ್ಯೂ ಈ ಸತಿ ಹೆವಿ ಟ್ರೆಂಡ್ ಇದೆ ಮೇಡಮ್. ಜಾಸ್ತಿ ಓಡ್ತಾರ ಟಿಶ್ಯೂನೇ.
ಹೌದು. ಎಸ್.
ಯಾರು ಬಂದ್ರು ಟಿಶ್ಯೂನೇ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು 3600 ರೂಪಾಯಿ. ಡಿಸೈನರ್ ಸಾರಿ. ಜೊತೆಗೆ ಇನ್ನೊಂದೇಂದ್ರೆ ಒಂದೊಂದು ಕಲರ್ನು ಕೂಡ ಎಲ್ಲ ಲೈಟ್ ಶೇಡ್ಸೇ ಬರುತ್ತೆ.
ಹ್ಞೂ.
ಎಲ್ಲ ಫ್ಯಾನ್ಸಿ ಕಲರ್ಸ್. ಯಾವುದು ಒಂದು ಪೀಸು ಕೂಡ ನಿಮಗೆ ಡಾರ್ಕ್ ಕಲರ್ಸ್ ಬರಲ್ಲ, ಅಷ್ಟು ಚೆನ್ನಾಗಿದೆ. ಫಿನಿಶಿಂಗ್ ಅಂತೂ ಸೂಪರ್ ಆಗಿದೆ. ಎಲ್ಲ ಎಕ್ಸಲೆಂಟ್ ಐಟಮ್ಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿದೀವಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು. ಇದರ ಬೆಲೆ ಬಂದು 3600 ರೂಪಾಯಿ ಆಗಿರುತ್ತೆ. ನೋಡಿ, ಎಲ್ಲ beautiful item, latest item,
Yes, so friends, ಯಾರಿಗಾರು ಬೇಕು ಅಂದರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ ಇದಾಗಿರುತ್ತೆ.
excellent item, different item, super item. ಬರೀ 3600 ರೂಪಾಯಿಗೆ ಒಂದು ಡಿಫ್ರೆಂಟ್ ಐಟಮು. ಬನ್ನಿ ನೋಡಿ, ಖರೀದಿ ಮಾಡಿ.
ಎಸ್, 3600 ರೂಪಾಯಿಗೆ ಈ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ನೋಡಿ ಪರ್ಚೇಸ್. ಹಾಂ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಯಾವಾಗಲೂ ತೋರಿಸ್ತಾನೆ ಇರ್ತೀನಿ ಐಟಮ್, ಅದೇ ಐಟಮೇ 50-50 ರೇಷ್ಮೆ, ಸೂಪರ್ ಐಟಮ್, ಸಖತ್ತಾಗಿದೆ ಕ್ಲಾತ್ ಅಂತೂ. 3800 ರೂಪಾಯಿ.
ಎಸ್.
ಈ ಕಲರ್ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ, ಬ್ಯೂಟಿಫುಲ್ ಕಾಂಟ್ರಾಸ್ಟ್, ತುಂಬಾನೇ ಚೆನ್ನಾಗಿದೆ, ವೆರೈಟಿ ಆಗಿದೆ ಸಾರಿ, ಲೇಟೆಸ್ಟ್ ವೆರೈಟಿ. 3800 ರೂಪಾಯಿನಲ್ಲಿ ಒಂದು 50-50 ರೇಷ್ಮೆ ಸಾರಿ ಕೊಡ್ತಾ ಇದೀನಿ. ಇದರಲ್ಲಂತೂ ಡಿಸೈನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
So
ಈ ಚೆಕ್ಸ್ ನಾನು ಬಿಫೋರ್ಲಿ 2000 ರೂಪಾಯಿ ಕೊಟ್ಟೆ, ಬಟ್ ಆ ಕ್ವಾಲಿಟಿ ಬೇರೆ ಬರುತ್ತೆ, ಈ ಕ್ವಾಲಿಟಿ ಬೇರೆ ಬರುತ್ತೆ.
yes.
ಹಂಗಾಗಿ ನಾನು ನಿಮ್ಗೆ ಈ ಸಲ ಅಂತೂ ಸಖತ್ತಾಗಿರೋ ಐಟಮ್ನೇ ಕೊಡ್ತಾ ಇದ್ದೀನಿ. 3800 ರೂಪಾಯಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಬೋದು. ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್.
ಎಲ್ಲ ಬಂದು ನಿಮಗೆ 3800 ರೂಪಾಯಿನಲ್ಲೇ ಒಂದು ಬ್ಯೂಟಿಫುಲ್ ಐಟಮು, ಸಖತ್ತಾಗಿರ್ತಕ್ಕಂಥ ಐಟಮು ನೋಡಿ. ಎಲ್ಲ ಸೂಪರ್ ಆಗಿದೆ ಮೇಡಮ್ ಸಾರೀಸ್ ಅಂತೂ. ಉಟ್ಟೋರ್ ಖುಷಿ ಆಗ್ಬೇಕು ಆ ತರ ವೆರೈಟಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹೆಂಗೆ ಒಂದೊಂದು ಕಲರ್ಸ್ ಹೆಂಗಿದೆ ಅಂತಂದ್ರೆ ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಕಲರ್ ಅಬ್ಸರ್ವ್ ಮಾಡಿ ಹೆಂಗಿದೆ, beautiful colours, bottle green, pastel colours, new items. ಇದೆಲ್ಲ ಬಂದ್ರೆ ನಿಮಗೆ 3800 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ 3800 ರೂಪಾಯಿ 50-50 ರೇಷ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Okay sir, super.
Contrast brocade ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿರೋ ಐಟಮ್, ರಿಚ್ ಐಟಮ್, ತುಂಬಾನೇ ಚೆನ್ನಾಗಿದೆ, ಗ್ರ್ಯಾಂಡ್ ಐಟಮ್.
ಓಕೆ. ಏನು ಸರ್ ಪ್ರೈಸ್ ಇದು?
ಇದ್ರ ಬೆಲೆ ಬಂದು ನಿಮಗೆ 4000ದಿಂದ 4500 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಸಖತ್ತಾಗಿರೋ ಐಟಮ್, ಬಿಸಿ ಬಿಸಿ ಇಡ್ಲಿ, ಸೂಪರ್ ಐಟಮ್, ಸಖತ್ತಾಗಿದೆ.
ಓಕೆ.
ತಿಂತಾ ಇದ್ರೆ ಹಂಗೆ ಒಳ್ಳೆ ಹಂಗೆ ಮಲ್ಲಿಗೆ ಇಡ್ಲಿ ತರ ಇದೆ ಸೀರೆ, super item.
Yes, like food clothes ಎಲ್ಲಿಗೆ ಸರ್ ಇಂದನೇ ಕನೆಕ್ಟಿವಿಟಿ ತೊಗೊಂಬರ್ತಾ ಇದಾರೆ.
ನೋಡಿ, ಮಲ್ಲಿಗೆ ಇಡ್ಲಿ ತಿನ್ನಕ್ಕೆ ಖುಷಿ, ಇದು ಉಡಕ್ಕೆ ಖುಷಿ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಸಾಫ್ಟ್ ಐಟಮ್.
ಸೊ ಫ್ರೆಂಡ್ಸ್, ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿ ಇದಾಗಿರುತ್ತೆ. 4000 to 4500 rupees ತನಕ ಇದ್ರ ರೇಂಜಸ್ ಇರ್ತವೆ. ಸೊ ಪ್ರೈಸ್ ಯಾಕೆ ವೇರಿ ಆಗುತ್ತೆ ಅಂದ್ರೆ ಕ್ವಾಲಿಟಿ ಮತ್ತೆ ಡಿಸೈನ್ ಡಿಫರ್ ಇರುತ್ತದ್ರಿಂದ ಸೊ ನಿಮಗೆ.
ವೆರೈಟಿ ಅಂತೂ ಸಖತ್ತಾಗಿದೆ. ಈ ವೆರೈಟಿ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ನಮ್ ಗೋವಿಂದಣ್ಣನ ಫೇವ್ರೇಟ್ ಐಟಮ್ ಇದು ನೋಡಿ.
ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಈಗಲೇ ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಹ್ಯೂಜ್ ಇದೆ. ಸೊ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮಗೆ ಶಾರ್ಟ್ಸ್ ಆಗಿ ತೋರ್ಸೋಕೆ ಸ್ವಲ್ಪನೇ ತೋರಿಸ್ತಾ ಇದ್ದಾರೆ.
ಹೌದೌದೌದು, ಕಲರ್ಸ್ಗಳಂತೂ ನೋಡ್ತಾರೆ ಖುಷಿ ಆಗ್ಬೇಕು. ಖುಷಿ ಖುಷಿ ಐಟಮ್, ಬಿಸಿ ಬಿಸಿ ಐಟಮ್ ನೋಡಿ, ಸಖತ್ತಾಗಿದೆ ಐಟಮ್.
ಎಸ್, ಇಷ್ಟು ಕಲೆಕ್ಷನ್ಸ್ ಇದೆ. ಎಸ್, ಯಾರಿಗಾದ್ರು ಬೇಕು ಅಂದ್ರೆ ಈ ಕಲೆಕ್ಷನ್ಸ್ನ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇವಾಗ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ವಿ.
ಎಸ್.
ಈ ನಾವು 35-40 ಸಾವಿರ ರೂಪಾಯಿ ಸೀರೆ ಬರುತ್ತಲ್ಲ, ಆ ಸಾರಿದು ರೆಪ್ಲಿಕಾ, ಅಂದ್ರೆ ಇಮಿಟೇಟ್ ಸಾರಿ, ಬ್ಯೂಟಿಫುಲ್ ಆಗಿದೆ.
ಹೌದು. ಓಕೆ.
ಜೊತೆಗೆ ಇನ್ನೂ ಒಂದು ನಾನು ಏನ್ ಹೇಳಿಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಸಾರಿ ನೀವು ಉಟ್ರೆ 35-40 ಸಾವಿರ ರೂಪಾಯಿ ಸೀರೆ ಏನ್ ಉಡ್ತೀರಾ ಸೇಮ್ ಫೀಲ್ ಆಗತ್ತೆ.
ಅದೇ ಥರ ಕಾಣುತ್ತೆ.
ಇದು ಒಂದು ಚೂರು ವ್ಯತ್ಯಾಸ ಬರಲ್ಲ.
ಕ್ಲಾತ್ ಕೂಡ ನಿಮ್ಗೆ ಇನ್ನೂ ಸಾಫ್ಟ್ ಆಗಿದೆ. ಈಗ ಆ ಸಾರಿನಲ್ಲಿ ಏನ್ ಫಿನಿಶಿಂಗ್ ಬರುತ್ತೆ ಸೇಮ್ ಫಿನಿಶಿಂಗು, ಬಟ್ ಏನಾದ್ರು ಅದು ಪ್ಯೂರ್ ಬರುತ್ತೆ, ಪ್ಯೂರ್ ಬರಲ್ಲ, ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಬನ್ನಿ ಖರೀದಿ ಮಾಡ್ಕೊಂಡು ಉಟ್ ನೋಡ್ರಿ, ಖುಷಿ ಆಗ್ತೀರಿ ನೀವು, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
Yes.
ನೋಡಿ, 5000 rupees, super item, beautiful item.
So yes, the most favourite saree ಇದಾಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಕಲೆಕ್ಷನ್ಸ್ ನ ತಗೊಂಬಂದಿದ್ರೆ.
ಸಾಕಾಗಿದೆ. ಒನ್ ಮೋರ್ ಐಟಮ್ ಇದು, ಒನ್ ಮೋರ್ ಒನ್ ಮೋರ್ ಅನ್ಬೇಕು ಕೇಳ್ತಾ ಇದ್ರೆ
ಮನೆ ಮಂದಿ ಎಲ್ಲ ಬಂದ್ಬಿಟ್ಟು ಒಂದೇ ಸತಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ಕಲೆಕ್ಷನ್ಸ್ ಇದು. Collections, colours, combinations, Patterns ಎಲ್ಲ ಬಂದ್ಬಿಟ್ಟು ತುಂಬಾನೇ ಡಿಫ್ರೆಂಟ್ ಅಂಡ್ ಹ್ಯೂಜ್ ಕಲೆಕ್ಷನ್ಸ್ ಆಗಿದೆ.
super item. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಪ್ರಿಂಟ್ಸ್ ಕೂಡ ಹೇಗಿದೆ ಅಂತಂದ್ರೆ ಸೇಮ್ ಪ್ಯೂರ್ ಅಲ್ಲಿ ಏನ್ ಫಿನಿಶಿಂಗ್ ಬರುತ್ತೆ same to same ditto finishing, ಒಂದು ಚೂರು ವ್ಯತ್ಯಾಸ ಇಲ್ಲ, ಅಷ್ಟು ಚೆನ್ನಾಗಿದೆ ಐಟಮ್.
ಈ ವಿಡಿಯೋವಿನ ನನ್ನ ಮೋಸ್ಟ್ ಫೇವ್ರೇಟ್.
ನೋಡಿ, ಬಾರ ಇಲ್ಲಿ ಸೋಮ ವೆರೈಟಿ ಕೊಡು. ನೋಡಿ, ಇದೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್ ನೋಡಿ, super item, beautiful item, latest item, different item, ಸಖತ್ತಾಗಿರ್ತಂತ item ನೋಡಿ.
ಸೊ
ಇದೆಲ್ಲ ಬಂದು ನಿಮಗೆ 5000 ರುಪೀಸ್ ಆಗಿದೆ.
ಎಸ್, 5,000 ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ. ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.